ಹಚ್ಚಿಕೊಂಡಿ ಅರಸಿನ ಸುರಕೊಂಡಿ ಸುರಗಿನ ಗಂಡ ಕೊಡಿಸುರದಾಗಿನ ಹಾಕೊಂಡ ಕುಂತೇನ. ಗಂಡನ ಜೋಡಿಯನ್ನ ಗೆಳತಿ ಹೊಂಟ ನಿಂತೇನ, ಕುರಿ ಕಾಯೋ ಹುಡುಗನ ಹಾಳ ಮಾಡಿದಿ ನೀನ.
ಬನ್ನಿ ಫ್ರೆಂಡ್ಸ್, ನೀವು ಯಾವ ಥರ ರಿಪ್ಲೇಸ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮೊದಲನೇದಾಗಿ ಅಲೈಟ್ ಮೋಷನ್ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿದ ತಕ್ಷಣ ನಿಮಗೆ ಇಲ್ಲಿ ಏನಪ್ಪ ಅಂದರೆ ಈ ಥರ ಬಾಕ್ಸಲ್ಲಿ ಈ ಥರ ಫೋಟೋ ಕೊಟ್ಟಿರ್ತೀನಿ. ಸೊ ನಾನು ಜಸ್ಟು ಫೋಟೋ ಎಲ್ಲ ರಿಪ್ಲೇಸ್ ಮಾಡೋದು ಗೊತ್ತಿದೆ, ಅದನ್ನು ನಾನು ಅಲೈಟ್ ಮೋಷನ್ ಲೋಗೋನ ಕೊಟ್ಟಿರ್ತೀನಿ, ನೀವು ರೀಪ್ಲೇಸ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಇವಾಗ ಜಸ್ಟ್ ನಾನು ಅಲೈಟ್ ಮೋಷನ್ ಲೋಗೋನ ರೀಪ್ಲೇಸ್ ಮಾಡೋಣ ನೋಡಿ. ಸೊ ಈ ಥರ ಈಸಿಯಾಗಿ ನಿಮಗೆಲ್ಲ ರೀಪ್ಲೇಸ್ ಮಾಡೋದು ಅಂತ ಈಸಿ ಗೊತ್ತಿದೆ. ಸೊ ಇಷ್ಟು ಬಂದಿರುತ್ತೆ, ಇಲ್ಲೇನೂ ಇರುತ್ತೆ ಒಂದು, ಇಲ್ಲಿ ಕುರಿಕಾಯ ಹುಡುಗ ಅಂತ ಅದಲ್ಲ, ಸೊ ಇಲ್ಲಿನೂ ರೀಪ್ಲೇಸ್ ಮಾಡ್ಕೊಳ್ಬೋದು. ನಿಮಗಂತೂ ಗೊತ್ತಿದೆ, ಈಸಿಯಾಗಿ ಏನು ಹೇಳೋ ಅವಶ್ಯಕತೆ ಇಲ್ಲ. ಸೊ ಇದಾದ ನಂತರ ಫ್ರೆಂಡ್ಸ್, ಈಸಿಯಾಗಿ ನೀವು ವೀಡಿಯೋನ ಡೌನ್ಲೋಡ್ ಹಾಕ್ಕೊಳ್ಬೋದು. ದಯವಿಟ್ಟು ನನ್ನ ಚಾನಲ್ನ ಯಾರಾದರೂ ಹೊಸಬ್ರು ನೋಡ್ತಿದ್ರೆ ಸಪೋರ್ಟ್ ಮಾಡೋದು ಮಾತ್ರ ಎಂದಿಗೂ ಮರಿಬೇಡಿ ಫ್ರೆಂಡ್ಸ್.